ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇದು ನಿನ್ನೆಯ ವ್ಲಾಗ್ ಆಗಿರುತ್ತೆ, ಅಂದರೆ ಸೋಮವಾರದ ವ್ಲಾಗ್ ಆಗಿರುತ್ತೆ. ಇನ್ನು ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ರಾಗಿ ಗಂಜಿ ಮಾಡಿಕೊಂಡು ಅದ್ರಲ್ಲಿ ಸ್ವಲ್ಪ ಮಜ್ಜಿಗೆ ಸೇರಿಸ್ಕೊಂಡು ಕುಡಿಯೋಣ. ಮೈ ತುಂಬ ಹೀಟಾಗಿಬಿಟ್ಟಿತ್ತು ನಿನ್ನೆ ಎಲ್ಲ ಚಿಕನ್ ತಿಂದ್ಬಿಟ್ಟು, ಸ್ವಲ್ಪ ಹೀಟಾದರೂ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ರಾಗಿ ಗಂಜಿ ಮಾಡ್ಕೊತಾ ಇದ್ದೀನಿ. ಇನ್ನು ರಾಗಿ ಗಂಜಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಮ್ಮ ಪಾಪು ಮಲ್ಕೊಂಡಿದ್ದವಳು ಎದ್ದೇಳ್ಬಿಟ್ಲು. ಅದು ಸ್ವಲ್ಪ ಕೂಲ್ ಆಗಲಿ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಅದು ಕೂಲ್ ಆದಮೇಲೆ ಮಜ್ಜಿಗೆ ಸೇರಿಸ್ಬೇಕು, ಇಲ್ಲ ಅಂದ್ರೆ ಬಿಸಿ ಬಿಸಿ ಇದ್ದಾಗೆ ಹಾಕಿದ್ರೆ ಫುಲ್ಲು ಒಂಥರ ಒಡೆದೊಡ್ದಂಗೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಕೂಲ್ ಆಗೋಕ್ಕೆ ಇಟ್ಟಿದ್ದೀನಿ. ಮತ್ತು ಒಂದು ಬಾಟ್ಲಲ್ಲಿ ಮೊಸರು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಅಲ್ಲಾಡಿಸ್ತಾ ಇದ್ದೀನಿ, ಅದು ಮಜ್ಜಿಗೆ ಥರ ಆಗುತ್ತೆ ಅಂತ. ಮತ್ತು ಒಂದು ಮಿಕ್ಸಿ ಜಾರಲ್ಲಿ ಒಂದು ಸ್ವಲ್ಪ ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ರುಬ್ಕೊಂಡಿದ್ದೀನಿ. ಅದಕ್ಕೆ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳ್ಬಿಟ್ಟು. ಇನ್ನು ವಾಷಿಂಗ್ ಮಿಷಿನ್ಗೆ ಪಿಲ್ಲೋ ಕವರು ಮತ್ತು ಬೆಡ್ಶೀಟ್ ಎಲ್ಲ ಹಾಕಿದ್ದೆ, ಅದನ್ನೆಲ್ಲ ಒಣಗಾಕ್ತಾಯಿದ್ದೀನಿ. ಇನ್ನು ಹಬ್ಬ ಅಲ್ವಾ, ಎಲ್ಲ ಕೆಲಸ ಮಾಡ್ಕೋಬೇಕು. ಇನ್ನು ಅದು ಕೂಲಾಗಿತ್ತು, ಅದಕ್ಕೆ ಸ್ವಲ್ಪ ಮಜ್ಜಿಗೆ ಸೇರಿಸ್ಬಿಟ್ಟು ರುಬ್ಕೊಂಡಿರೋ ಮಸಾಲ ಸೇರಿಸೋಣ ಅನ್ನೋ ಅಷ್ಟೊತ್ತಿಗೆ ನಮ್ಮ ಮೇಡಮ್ ಅವರು ಹೋಗ್ಬಿಟ್ಟು ದೇವ್ರ ಮನೆಯಲ್ಲಿ ಎಲ್ಲ ಕಿತಾಪತಿ ಮಾಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ರುಬ್ಕೊಂಡಿರೋ ಮಸಾಲೆನೆಲ್ಲ ಅದರಲ್ಲಿ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಅದೆಲ್ಲ ಗಂಜಿ ಮತ್ತು ಮಜ್ಜಿಗೆ ಎರಡು ಮಿಕ್ಸ್ ಆಗೋವರೆಗೂ ನೀಟಾಗಿ ಕಲಿಸ್ಕೊಂಡು ಒಂದು ಬಾಟ್ಲಿಗೆ ಹಾಕ್ಕೊಂಡು ಅಮ್ಮರ ಮನೆ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ಅಲ್ಲಿ ನೆನ್ನೆ ಮಾಡಿದ ಚಿಕನ್ ಹಂಗೆ ಇದೆ, ಬಂದು ಊಟ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ತಮ್ಮ. ಅದಕ್ಕೆ ಆದ್ವಿ ಕೂಡ ಊಟ ಏನೂ ಮಾಡಿಸ್ಲಿಲ್ಲ, ಅಲ್ಲೇ ಹೋಗ್ಬಿಟ್ಟು ಊಟ ಮಾಡಿಸಿ ಸ್ವಲ್ಪ ಗಂಜಿ ಅಂದರೆ ಸರಿ ಮಾಡಿಬಿಟ್ಟು ತಿನ್ನಿಸ್ಬಿಟ್ಟು ಮಲಗಿಸ್ದೆ. ಇನ್ನು ನಾನು ಊಟ ಮಾಡ್ತಾಯಿದ್ದೀನಿ. ಇನ್ನು ಮೇಡಮ್ ಅವರು ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟು ಎದ್ದೇಳ್ಬಿಟ್ರು. ಎದ್ದೇಳಿ ನನ್ನ ಬೆಳ್ಳಿಟ್ಕೊಂಡು ಆಟ ಆಡ್ತಾ ಇದ್ದಾರೆ. ಇನ್ನು ಅಲ್ಲೇ ಮಧ್ಯಾಹ್ನ ಆಗಿತ್ತು. ಮನೆಗೆ ಬಂದುಬಿಟ್ಟು ಸಾಂಬಾರು ಏನಾದರೂ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಟೊಮೊಟೊ, ಬದನೆಕಾಯಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಇದೆಲ್ಲ ಹಾಕಿ ಒಂಥರ ಪಪ್ಪು ಥರ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಒಂದು ಕುಕ್ಕರ್ಗೆ ಸ್ವಲ್ಪ ಬೇಳೆ ಹಾಕ್ಬಿಟ್ಟು ನೀಟಾಗಿ ತೊಳೆದು ಇನ್ನು ಕಟ್ ಮಾಡಿ ಇಟ್ಕೊಂಡಿರೋದನ್ನೆಲ್ಲ ಅದರಲ್ಲಿ ಸೇರಿಸ್ಬಿಟ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಸಾಂಬಾರು ಪೌಡರ್ ಹಾಕ್ಕೊಂಡು ವಿಷಿಲ್ ಕೂಗಿಸ್ಕೊಂಡ್ರೆ ಆಯಿತು, ಸಾಂಬಾರು ರೆಡಿ ಆಗುತ್ತೆ. ಇನ್ನು ಪಾಪು ಮಲ್ಕೊಂಡಿದ್ಲು, ಅವಳು ಎದ್ದೇಳೋ ಅಷ್ಟೊತ್ತಿಗೆ ಮಾಡ್ಕೊಳ್ಳೋಣ ಬೇಗ, ಇನ್ನು ಎದ್ಬಿಟ್ರೆ ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಹುಷಾರಿಲ್ಲದೆ ಇದ್ದಾಗಿಂದ ಕೈಯಲ್ಲೇ ಎತ್ಕೊಂಡಿರಬೇಕು, ಅವಳು ಇದ್ದಾಳೆ ಎದ್ದಿದ್ದಾಳೆ ಅಂತಂದರೆ. ಇನ್ನು ಕೆಳಗಡೆ ಬಿಟ್ಟರೆ ಸಾಕು ಅಳ್ತಾಳೆ.
ಏನೋ ಯಾಕೋ ಏನಂತ ಗೊತ್ತಾಗ್ತಾ ಇಲ್ಲ. ಇನ್ನು ಕುಕ್ಕರ್ ಇಟ್ಬಿಟ್ಟು ಅದು ವಿಷಿಲ್ ಬರೋ ಅಷ್ಟರಲ್ಲಿ ಸ್ವಲ್ಪ ಪಾತ್ರೆ ಆದರೂ ತೊಳ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಪಾತ್ರೆ ಇತ್ತು, ಅದನ್ನೆಲ್ಲ ತೊಳ್ಕೊತಾ ಇದ್ದೀನಿ. ನಮ್ಮ ಮಕ್ಳಿಗೆ ಹುಷಾರಿಲ್ಲದೆ ಆದ್ರೆ ಬಿಟ್ಟರೆ ಅವ್ರು ಇದೇ ಚೇಂಜ್ ಆಗಿಬಿಡುತ್ತೆ ಅಲ್ವಾ, ನಮ್ಮವಳಿಗೂ ಅದೇ ಥರ ಆಗಿಬಿಟ್ಟಿದೆ. ಇನ್ನು ವಿಸಿಲ್ ಬಂದುಬಿಟ್ಟಿತ್ತು, ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಬಿಟ್ಟು ಒಗ್ಗರಣೆ ಹಾಕ್ಕೊಳ್ಳೋದು ಅಷ್ಟೇ. ತುಂಬ ಈಸಿಯಾಗಿ ಆಗಿಬಿಡುತ್ತೆ, ಬೇಗ ಆಗುತ್ತೆ. ನಾನು ಯಾವಾಗಾದರೂ ಬೇಗ ಅಡುಗೆ ಬೇಕು ಅಂದರೆ ಇದನ್ನೇ ಟ್ರೈ ಮಾಡ್ತೀನಿ. ಇನ್ನು ಅದನ್ನೆಲ್ಲ ನೀಟಾಗಿ ಮ್ಯಾಶ್ ಮಾಡ್ಕೊಂಬಿಟ್ಟು ನಾವು ಸಾಸಿವೆ ಈರುಳ್ಳಿ ಹಾಕಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ನಾವು ಒಗ್ಗರಣೆ ಮಾಡ್ಕೊಂಡಿದ್ದಾಯಿತು. ಇನ್ನು ಪಾಪುಗೆ ಸ್ವಲ್ಪ ಸರಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅವಳು ಸರಿ ಬಿಟ್ಟರೆ ಇನ್ನೇನು ತಿಂತಾಯಿಲ್ಲ ಹುಷಾರಿಲ್ಲದೆ ಇರೋದ್ರಿಂದ. ನಾವು ಅಷ್ಟೇ ಅಲ್ವಾ, ಹುಷಾರಿಲ್ದಂಗೆ ಆಗಿಬಿಟ್ರೆ ಬರೀ ರಾಗಿ ಗಂಜಿ ರಾಗಿ ಮುದ್ದೆನೇ ಅಲ್ವಾ ತಿನ್ನೋದು, ಅದೇ ಥರ ಆಗಿಬಿಟ್ಟಿದೆ. ಇನ್ನು ಅವಳಿಗೆ ತಿನ್ನಿಸ್ಬಿಟ್ಟು ನಾನು ಅನ್ನ ಸ್ವಲ್ಪ ಸಾಂಬಾರು ಹಾಕ್ಕೊಂಡು ಊಟ ಮಾಡಿ ಅವಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದೆ. ಇನ್ನು ಆಟ ಆಡ್ಕೊತಾ ಇದ್ದಾಳೆ ಅವಳು. ಇನ್ನು ಅಮ್ಮರ ಮನೆ ಹತ್ರ ಅಲ್ಲೇ ಒಂದು ಐದು ಗಂಟೆ ಆಗಿತ್ತು, ಅಮ್ಮರ ಮನೆ ಹತ್ರ ಹೋದ್ವಿ. ಅಮ್ಮ ಪಾಪುನ ಎತ್ಕೊಂಡಿತ್ತು, ಸ್ವಲ್ಪ ತಲೆ ಆದರೂ ಬಾಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಾಚ್ಕೊತಾ ಇದ್ದೀನಿ. ಈ ಮಕ್ಕಳಾದ್ಮೇಲೆ ನಮ್ಮ ಬಗ್ಗೆ ನಮಗೇನೆ ಕೇರಿಂಗೇ ಇಲ್ದಂಗೆ ಆಗಿಬಿಡುತ್ತೆ. ಫುಲ್ಲು ಕೂದಲಂತೂ ತುಂಬಾ ಉದುರುತ್ತೆ, ಫುಲ್ ವೈಟ್ ಹೇರ್ಸ್ ಎಲ್ಲ ಆಗಿಬಿಟ್ಟಿದೆ. ಬಟ್ ಕೇರ್ ಮಾಡ್ಕೊಳ್ಳೋಕೆ ಟೈಮ್ ಇಲ್ಲ ಅಷ್ಟೇ. ಇನ್ನು ತಲೆ ಬಾಚ್ಕೊಂಡಾಯ್ತು. ನಾವು ಕತ್ತಲಾಗ್ಬಿಟ್ಟಿತ್ತು. ಇನ್ನು ಅಮ್ಮ ಬಟ್ಟೆ ಮಡಿಸ್ತಾಯಿದ್ರೆ ಇವತ್ತು ಇಶುನು ಅವಳು ಬಟ್ಟೆ ಮಡ್ಚೋಕ್ಕೆ ಬಿಡದೆ ಆಟ ಆಡ್ತಾ ಇದ್ದಾರೆ. ಇವಳು ಮಡ್ಚಿಟ್ಟಿರೋ ಬಟ್ಟೆ ಎಳ್ದೆಳ್ದು ಆಟ ಆಡ್ತಾಯಿದ್ಲು. ಇನ್ನು ಅವಳು ಆಟ ಆಡೋಕೆ ಬಿಟ್ಬಿಟ್ಟು
ಏ, ಬಟ್ಟೆ ಮೇಲೆ ಬೀಳ್ಬೇಡ.
ಅವರಿಬ್ಬರು ನೋಡೋದೇ ಒಂಥರ ನಗು ಬರುತ್ತೆ, ಇಬ್ಬರು ಒಬ್ರಿಗಿಂತ ಒಬ್ಬರು ಬೇಡ. ಇನ್ನು ಅವಳಿಗೆ ಅಲ್ಲೇ ಸ್ವಲ್ಪ ಸರಿ ಮಾಡಿ ತಿನ್ಸೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೆಲ್ಲ ಮತ್ತು ಸರಿ ಪುಡಿ ಹಾಕಿಬಿಟ್ಟು ನೀಟಾಗಿ ಕಲಸಿ ಗಂಟಿಲ್ದಂಗೆ ಕಲಿಸ್ಬಿಟ್ಟು ಅದನ್ನು ಗ್ಯಾಸ್ ಮೇಲೆ ಸಿಮ್ನಲ್ಲೇ ಇಟ್ಕೊಂಡು ನೀಟಾಗಿ ಕಲಿಸ್ಕೊಂಡು ಬೇಯಿಸ್ಕೋಬೇಕು. ಬೇಯ್ಸಿ ಚೆನ್ನಾಗಿ ಬೇಯಿಸ್ಕೋಬೇಕು, ಇಲ್ಲ ಚೆನ್ನಾಗಿ ಬೆಂದಿಲ್ಲ ಅಂದರೆ ಮಕ್ಕಳಿಗೆ ಹೊಟ್ಟೆ ನೋವು ಬರುತ್ತೆ. ಇನ್ನು ಚೆನ್ನಾಗಿ ಬೇಯಿಸ್ಕೊಂಡು ಸ್ವಲ್ಪ ಆರಿಸಿದ್ಮೇಲೆ ತಿನ್ನಿಸ್ಕೊಂಡು ಇನ್ನು ಎಂಟು ಗಂಟೆ ಆಗ್ತಾಯಿತ್ತು. ಇನ್ನು ಮನೆಗೆ ಬಂದೆ. ಮನೆಗೆ ಬಂದಿದ್ದ ತಕ್ಷಣ ಅವಳು ಸ್ವಲ್ಪ ಮಲ್ಕೊಂಬಿಟ್ಲು. ಮಲ್ಕೊಂಡಿದ್ದಾಳೆ ಅಂತೇಳಿ ಬೆಳಿಗ್ಗೆನೇ ಸ್ವಲ್ಪ ವೈಟ್ ಬಟ್ಟೆದೆಲ್ಲ ನೆನೆಸಿದ್ದೆ, ಒಗ್ದಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಒಗಿತಾ ಇದ್ದೀನಿ. ಇನ್ನು ಮದುವೆ ಮಕ್ಕಳು ಆದಮೇಲೆ ಯಾವಾಗ ಟೈಮ್ ಸಿಗುತ್ತೆ, ಯಾವಾಗ ಯಾವ್ಯಾವ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅನ್ನಿಸ್ತಾ ಇರುತ್ತೆ ಹೆಣ್ಮಕ್ಳಿಗೆ. ನನಗಂತೂ ಯಾರಿಗೆ ಹೆಂಗೋ ಗೊತ್ತಿಲ್ಲ, ಮುಂದಿನ ಜನ್ಮದಲ್ಲಿ ಮಾತ್ರ ಹೆಣ್ಣು ಹೆಣ್ಣಿನ ಜನ್ಮ ಕೊಡಬೇಡಪ್ಪ ದೇವರೇ ಅಂತ ಅನ್ನಿಸ್ಬಿಟ್ಟಿದೆ. ಅಷ್ಟು ಬೇಜಾರಾಗ್ಬಿಟ್ಟೈತೆ.
ಇನ್ನು ಮದುವೆ ಆಗಿ ಮಕ್ಕಳಾಗಿ ಅಪ್ಪ ಯಾಕಪ್ಪ ಬೇಕು ಜೀವನ ಅನಿಸೋವಷ್ಟು ಬೇಜಾರಾಗ್ಬಿಟ್ಟಿದೆ. ಇನ್ನು ಬಟ್ಟೆ ಒಗ್ದಿದ್ದಾಯಿತು. ಇನ್ನು ಸ್ವಲ್ಪ ಪಾತ್ರೆ ಎಲ್ಲ ಎತ್ತಿಟ್ಕೊಂಡ್ಬಿಟ್ಟು ಇನ್ನು ಸ್ವಲ್ಪ ಪಾತ್ರೆ ಇತ್ತು, ಅದನ್ನು ತೊಳ್ಕೊಳ್ಳೋಣ ಅಂತೇಳಿ ಎಲ್ಲ ಪಾತ್ರೆ ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಗಂಡು ಮಕ್ಕಳು ಏನೇ ಕೆಲಸ ಮಾಡಲಿ, ಎಷ್ಟೇ ದುಡೀಲಿ, ಹೆಂಗೆ ಎಷ್ಟು ಹೆಣ್ಮಕ್ಳು ಮಾಡೋದು ಎಲ್ಲ ಮಾಡಿದ್ರೂ ತಾಯಿ ಆಗೋಕ್ಕಂತೂ ಸಾಧ್ಯ ಇಲ್ಲ. ಇದನ್ನು ರೀಸೆಂಟಾಗಿ ಎಲ್ಲೋ ಒಂದು ಪೋಸ್ಟ್ ನೋಡಿದೆ, ತುಂಬ ಇನ್ಸ್ಪೈರ್ ಆಯಿತು ನನಗಂತೂ. ಆದರೂ ಅಪ್ಪ ಹೆಣ್ಮಕ್ಳು ಜೀವನ ತುಂಬ ಕಷ್ಟನಪ್ಪ, ಏನೇ ಆಗಲಿ ಅಪ್ಪ ಒಂಥರ ಗ್ರೇಟ್ ಹೆಣ್ಮಕ್ಳು. ಇನ್ನು ಬಿಸಿನೀರು ಕಾಯಿಸ್ಕೊಳ್ಳೋಕೆ ಇಟ್ಕೊಂಡು ಇನ್ನು ಸ್ವಲ್ಪ ಮೊಸರಿತ್ತು, ಅದನ್ನು ಮಜ್ಜಿಗೆ ಮಾಡ್ಕೊಂಡು ಕುಡಿಯೋಣ, ಹೀಟ್ ಇನ್ನೂ ಕಡಿಮೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಮಜ್ಜಿಗೆ ಮಾಡ್ಕೊತಾ ಇದ್ದೀನಿ. ಇನ್ನು ಬಿಸಿನೀರು ಚೆನ್ನಾಗಿ ಕಾದಿತ್ತು, ಅದನ್ನು ಸ್ವಲ್ಪ ಫ್ಲಾಸ್ಕ್ ಹಾಕ್ಬಿಟ್ಟು ಎತ್ತಿಡೋಣ. ಇನ್ನು ಬೆಳಗ್ಗೆಗೆ ಅವಳಿಗೆ ಕುಡಿಬೇಕು ಅನ್ನಿಸ್ದಾಗ ಕಾಯಿಸ್ಕೊಟ್ರೆ ಫುಲ್ ಸುಡ್ತಾ ಇರೋದು, ಅದನ್ನು ಆರಿಸ್ಕೊಳ್ಳೋಕೆ ಕೂಡ ಪೇಷನ್ಸ್ ಇರಲ್ಲ, ಹಂಗೆ ಮಾಡ್ತಿರ್ತಾಳೆ ಅವಳು. ಅದಕ್ಕೆ ಈ ರಾತ್ರಿ ಹೊತ್ತೇ ಕಾಯಿಸ್ಬಿಟ್ಟು ಫ್ಲಾಸ್ಕಲ್ಲಿ ಹಾಕಿ ಇಟ್ಬಿಡ್ತೀನಿ. ಇನ್ನು ಸ್ವಲ್ಪ ಅನ್ನ ಮಧ್ಯಾಹ್ನದ್ದೇ ಊಟ ಇತ್ತು, ಅದನ್ನೇ ತಿನ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ತಿಂದಿದ್ದಾಯಿತು. ಊಟ ಎಲ್ಲ ಮಾಡ್ಕೊಂಡಾದಮೇಲೆ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ ನಿಧಾನಕ್ಕೆ. ಪಾಪು ಮಲ್ಕೊಂಡಿದ್ಲಲ್ಲ, ನಿಧಾನಕ್ಕೆ ಮಾಡ್ಕೋಬೇಕು. ಪಾತ್ರೆ ಸೌಂಡ್ ಸ್ವಲ್ಪ ಕೇಳಿಸ್ಬಿಟ್ರು ಮೇಡಮ್ ಅವ್ರು ಎದ್ದೇಳ್ಬಿಡ್ತಾರೆ. ಪಾತ್ರೆ ತೊಳೆಯೋದು, ಇನ್ನು ವಾಶ್ರೂಮಲ್ಲಿ ನೀರು ಬಿಟ್ರೂ ಎದ್ದೇಳ್ತಾಳೆ. ಇನ್ನು ಪಾತ್ರೆ ತೊಳ್ಕೊಂಡು ಸಿಂಕೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಕೆಲಸ ನನಗೆ ರಾತ್ರಿ ಎಷ್ಟೊತ್ತಾದರೂ ಮಾಡಿ ಮಾಡಿದ್ರೇ ಸಮಾಧಾನ, ಇಲ್ಲಾಂದರೆ ಬೆಳಗ್ಗೆ ಕೈ ಕಾಲೇ ಆಡಲ್ಲ. ಇನ್ನು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ. ಇದಾಗಿತ್ತು ಇವತ್ತಿನ ವೀಡಿಯೋ.